ಇಷ್ಟು ವರ್ಷ ಎಲ್ರಿಗೂ ಎಲ್ಲ ನನ್ನ ಕಾಮಿಡಿ ಶೋಸ್ಗಳಲ್ಲಿ, ಕಾಮಿಡಿ ರಿಯಾಲಿಟಿ ಶೋಸ್ಗಳಲ್ಲಿ ನೋಡಿದ್ದೀರಾ. ಈ ಸಿನಿಮಾದಲ್ಲಿ ಒಂದು ಸೀರಿಯಸ್ ಪಾತ್ರದಲ್ಲಿ ನಾನು ಕಾಣಿಸ್ಕೋತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. Thank you.
Subramanya Kukke sir ಮತ್ತು Shivalinge Gowda sir. Arun sir ನನ್ನನ್ನು ಆಡಿಷನಲ್ಲಿ ಸೆಲೆಕ್ಟ್ ಮಾಡಿದ ತಕ್ಷಣ ಕರ್ಕೊಂಡು ಹೋಗಿ ಪ್ರೊಡ್ಯೂಸರ್ ಆಫೀಸಲ್ಲಿ ಕೂರಿಸ್ತಾರೆ. ಸರ್, ಅಮರ್ ಅಂತ ಈ ಥರ ಧ್ರುವ ಕ್ಯಾರೆಕ್ಟರ್ಗೆ ಸೆಲೆಕ್ಟ್ ಮಾಡಿದ್ದೀನಿ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರೆ ಪ್ರೊಡ್ಯೂಸರ್ಗೆ. ಪ್ರೊಡ್ಯೂಸರ್ ಕೂಡ ಒಂದ್ಸಲ ಮೇಲಿಂದ ಕೆಳಗೆ ನೋಡ್ತಾರೆ. ಹುಡುಗ ಚೆನ್ನಾಗಿದ್ದಾನೆ, ಸ್ಮಾರ್ಟ್ ಆಗಿದ್ದಾನೆ, ಪರವಾಗಿಲ್ಲ, ಇವನು ನೋಡಿದ್ರೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬರ್ತಾ ಇದೆ, ಇವ್ನು ಮಾಡ್ತಾನೆ, ಇವನ್ನೇ ಫಿಕ್ಸ್ ಮಾಡ್ಕೊಬಿಡು ಅಂತ ಹೇಳ್ತಾರೆ. So thank you so much sir, ಇಂಥ ಒಂದೊಳ್ಳೆ ಆಪರ್ಚುನಿಟಿ ಕೊಡೋಕ್ಕೆ.
ನಮ್ಮ ಚಿತ್ರತಂಡದ ಟೆಕ್ನಿಷಿಯನ್ಸ್ಗಳು ಮತ್ತು ಈ ಚಿತ್ರಕ್ಕೆ ತುಂಬ ಕೆಲಸ ಮಾಡಿದಂತಹ ಎಲ್ಲ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಚಿತ್ರ ಬಹಳ ಯಶಸ್ವಿಯಾಗಿ ಮುನ್ನಡೀಲಿ ಅಂದ್ಬಿಟ್ಟು ಹಾರೈಸ್ತೀನಿ. ಎಲ್ಲರೂ ತಮ್ಮ ಒಂದು ಕೋಆಪ್ರೇಷನ್ ಇನ್ನೂ ಮುಂದೆ ಕೊಡಲೇಬೇಕು, ಕೊಡ್ತಾ ಇರಬೇಕು. Thank you very much.
ಬಂದಿರುವಂಥ ಎಲ್ಲ ಹಿರಿಯರಿಗೂ, ಪತ್ರಿಕಾ ಹಾಗೂ ಮಾಧ್ಯಮದವರಿಗೂ ನನ್ನ ನಮಸ್ಕಾರ. ಈಗಷ್ಟೇ ನಮ್ಮ ಚಿತ್ರತಂಡ Vidyarthi Vidyarthiniyare ಶೂಟಿಂಗ್ ಮುಗಿಸಿ ಪೋಸ್ಟ್ ಪ್ರೊಡಕ್ಷನ್ಗೆ ಕಾಲಿಡ್ತಾ ಇದೆ. ಪೋಸ್ಟ್ ಪ್ರೊಡಕ್ಷನ್ ಅಂತ ಬಂದಾಗ one of the major work ಬಂದು ಬ್ಯಾಕ್ಗ್ರೌಂಡ್ ಸ್ಕೋರ್. ಯಾಕೆಂತಂದರೆ ಈಗಿನ ಜನ ಸಾಂಗ್ ಜೊತೆಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ನು ತುಂಬಾ ಐಡೆಂಟಿಫೈ ಮಾಡಿ ಕಂಡುಹಿಡಿತಾ ಇದ್ದಾರೆ. ಸೊ ಈ ಚಿತ್ರದಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರಿಗೆ ತುಂಬಾ ಒಳ್ಳೆ ಇಂಪಾರ್ಟೆನ್ಸ್ ಇದೆ. ಆ್ಯಂಡ್ ಈ ಚಿತ್ರದಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ನ ನೀವು ನೆಕ್ಸ್ಟ್ ಲೆವೆಲಲ್ಲಿ ಒಂದು ಟ್ರೆಂಡಿ ಫ್ಲೇವರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂತ ಹೇಳ್ತಾ ನಾನೊಂದೆರಡು ಮಾತು ಮುಗಿಸ್ತೀನಿ. ಆ್ಯಂಡ್ ಈ ಚಿತ್ರದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂಥ ಅರುಣ್ ಸರ್ಗೆ ಆ್ಯಂಡ್ Subramanya Kuuke ಅವ್ರಿಗೆ ಆ್ಯಂಡ್ ಶಿವಲಿಂಗ ಗೌಡರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ರಾಜು ಶಾನ್ಬಾಗ್ ಅಂತ ಈ ಡೈಲಾಗ್ ಬರೆದಿದ್ದೀನಿ ಈ ಫಿಲ್ಮಿಗೆ. ಮುಂಚೆಯಿಂದನೂ ಅರುಣ್ ಸರ್ ಅವ್ರ ಜೊತೆ ಕೂತ್ಕೊಂಡು ಇದು ಮೊದಲನೇ ಪ್ರಯತ್ನ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ದಾರೆ. ಸಿನಿಮಾ ಗ್ರಾಮರ್ ಹೇಗಿರುತ್ತೆ, ಅದಕ್ಕೆ ಯಾವ ಥರ ಬರೀಬೇಕು ಅಂತ ತುಂಬ ಚೆನ್ನಾಗಿ ಅವ್ರ ಜೊತೆ ತುಂಬ ಕಲ್ತಿದ್ದೀನಿ. ಸಿನಿಮಾ ನೀವು ನೋಡಿ ಹೇಗಿದೆ ಅಂತ ಹೇಳಿ ಸಪೋರ್ಟ್ ಮಾಡಿ. Thank you very much.
Thank you.
ನಾನು ಈ ಸಿನಿಮಾದಲ್ಲಿ ಆರ್ಟ್ ಡೈರೆಕ್ಟ್ರಾಗಿ ವರ್ಕ್ ಮಾಡೋಕ್ಕೆ ನಮ್ಗೆ ಅರುಣನ ಇದು ಮಾಡಿಕೊಟ್ರು, ಅವಕಾಶ ಮಾಡಿಕೊಟ್ರು.
ನಿಜ ಹೇಳು, ನಿಜ ನಿಜ ಹೇಳು, ಆ ಡೈರೆಕ್ಟರ್ ವರ್ಕ್ ಮಾಡಿದ್ಯಾ ನೀನು?
ಖಂಡಿತ ನಾನು, ನೀವು ನಾನಲ್ಲ, ಖಂಡಿತ ನೀವು ಆರ್ಟ್ ಡೈರೆಕ್ಟರ್ ನಾನು ಅನ್ನೋಕ್ಕಿಂತಲೂ ನೀವು ಅನ್ನೋದೇ ಬೆಟ್ರು ನಾವು. ಯಾಕಂದರೆ ಪ್ರತಿಯೊಂದಕ್ಕೂ ನನಗೆ ಏನು ಟೆಕ್ನಿಕಲ್ ಏನು ಇದು ಮಾಡ್ತಿದ್ದೇವೆ ಪ್ರತಿಯೊಂದಕ್ಕೆಲ್ಲ ಅವರು ಸಪೋರ್ಟ್ ಮಾಡಿಕೊಟ್ಟಿರೋದು ನನಗೆ.
ಮತ್ತು ಪೇಮೆಂಟ್ ತೊಗೊಂಡಿದ್ಯಲ್ಲೋ?
ಪೇಮೆಂಟ್ ಅದನ್ನ ತೊಗೊಂಡಿದ್ದೀನಿ ನಾನು, ಪೇಮೆಂಟ್ ನೀವೇ ಕೊಡಿಸಿರೋದು. ನನಗೆ ಬರೋ ಕ್ರೆಡಿಟ್ ಅರುಣ್ ನನಗೆ ಬಂದ್ರೂ ತೊಂದರೆ, ಯಾಕಂದರೆ ಅವರೇ ನನಗೆ ಪ್ರತಿಯೊಂದು ಪ್ಲ್ಯಾನ್ ಅವರೇ ಮಾಡಿಕೊಟ್ಟಿರೋದು. ನನ್ನ ಬೆಳೆಯವರಿಗೆ ಒಂದು ಅವಕಾಶ ಮಾಡಿಕೊಡೋಂಥ ಡೈರೆಕ್ಟ್ರ್ ಅಂತ ಹೇಳಿದ್ರೂ ತಪ್ಪಿಲ್ಲ. ನಮಸ್ಕಾರ.
Thank you. ನಮ್ಮ ಮೇಕಪ್ ಸರ್ ಆ್ಯಕ್ಚುಲಿ ನಮ್ಮನ್ನು ಸುಂದರವಾಗಿ ಕಾಣುವಂತೆ ಮಾಡುವಂಥ ನಮ್ಮ ಮೇಕಪ್ ಆರ್ಟಿಸ್ಟ್ ಸರ್ Manju sir.
ಎಲ್ರಿಗೂ ನಮಸ್ಕಾರ.
ಈ ಸಿನಿಮಾ ಸುಮಾರು ಒಂದು 5 ವರ್ಷಗಳ ಮೊದಲಿಂದನೂ ನಾನು ಅರುಣ್ ಸರ್ ಮಾತಾಡ್ತಾ ಇದ್ವಿ. ಸೊ ಅದ್ಭುತವಾಗಿ ಬರಬೇಕು ಪೈಂಟಿಂಗು. ಪೈಂಟಿಂಗ್ ಹೇಗಿರ್ಬೇಕಂದ್ರೆ ಅವರು ತಲೆಯಲ್ಲಿ ಅಷ್ಟೊಂದಿತ್ತು. ಪ್ರತಿದಿನ ಆಫೀಸಿಗೆ ಕರೆಯೋರು, ಬರೀ ಇದ್ರ ಬಗ್ಗೆನೇ ಚರ್ಚೆ. ಅವತ್ತಿದ್ದು ನಟ ನಟಿಯರು ಯಾರ್ಯಾರೋ ಏನೇನಾದರೂ ಕೊನೆಗೆ ನಾವು ಇಲ್ಲಿಗೆ ಬಂದಾಗ ಕೂಡ ಅಮರ್ನ ನೋಡಿ ಮತ್ತು ಇವ್ರನ್ನ ನೋಡಿ ಒಬ್ಬೊಬ್ರಿಗೂ ಒಂದೊಂದು ಥರದ ಪ್ಯಾಟ್ರನ್ ಬರಬೇಕು ಅಂತ ಹೇಳಿ ಮೇಕಪ್ ಬಗ್ಗೆ ತುಂಬ ತುಂಬ ಆಳವಾಗಿ ತಿಳ್ಕೊಂಡಿದ್ರು. ನನಗೆ ಹೀಗೆ ಬೇಕು ಮಂಜಣ್ಣ, ಪ್ರತಿ ಸಾಂಗಿಗೂ ಒಂದೊಂದು ಮತ್ತು ಪ್ರತಿ ಶಾರ್ಟ್ ಇಟ್ಟಾಗ್ಲೂ ನನಗೆ ಏನು ಬೇಕು ಅನ್ನೋದನ್ನು ಅವ್ರು ಕೇಳೋರು. ಹೇಳಿದ ತಕ್ಷಣ ನಾನು ಅದನ್ನು ಮಾಡಿಕೊಡುತ್ತೆ. ಸೊ ಅವಕಾಶ ಕೊಟ್ಟಂಥ ನಿರ್ಮಾಪಕ ಮತ್ತು ನಿರ್ದೇಶಕರಿಗೆ ಧನ್ಯವಾದಗಳು ತಿಳಿಸಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.